ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತನಾಡಲಿರುವುದು ಸಂಜೆಯ ವೇಳೆಯಲ್ಲಿ ತಪ್ಪದೇ ತಿನ್ನಬೇಕಾದ ಆರೋಗ್ಯಕರ ಆಹಾರಗಳ ಬಗ್ಗೆ. ಸಂಜೆಯ ತಿಂಡಿಗಳು ಲಘುವಾಗಿರಬೇಕು, ಆದರೆ ಪೌಷ್ಟಿಕವಾಗಿರಬೇಕು. ಆರೋಗ್ಯಕರ ಜೀವನಕ್ಕೆ ಇದು ತುಂಬಾ ಮುಖ್ಯ. ಹಾಗಾದರೆ ಬನ್ನಿ ಕೆಲವು ಸೂಪರ್ ಆರೋಗ್ಯಕರ ಆಹಾರಗಳ ಬಗ್ಗೆ ತಿಳಿಯೋಣ. ಮೊದಲಿಗೆ ಸಂಜೆಯ ತಿಂಡಿಗಳು ಭಾರವಾಗಿರಬಾರದು. ಇದರಿಂದ ಜೀರ್ಣಕ್ರಿಯೆಗೆ ತೊಂದರೆಯಾಗಬಹುದು ಮತ್ತು ರಾತ್ರಿಯ ನಿದ್ದೆಗೂ ಭಂಗ ಬರಬಹುದು. ಆದ್ದರಿಂದ ಲಘುವಾದ ಪೌಷ್ಟಿಕ ಆಹಾರವನ್ನು ಆಯ್ಕೆ ಮಾಡಿಕೊಳ್ಳಿ. ಇವತ್ತು ನಾನು ನಿಮಗೆ 3 ಆರೋಗ್ಯಕರ ಆಹಾರಗಳನ್ನು ಸೂಚಿಸುತ್ತೇನೆ. ಇವು ಸುಲಭವಾಗಿ ತಯಾರಿಸಬಹುದು ಮತ್ತು ರುಚಿಕರವಾಗಿರುತ್ತವೆ. ಮೊದಲನೆಯದಾಗಿ ಒಣಹಣ್ಣುಗಳು ಮತ್ತು ಬೀಜಗಳು. ಬಾದಾಮಿ, ಗೋಡಂಬಿ, ಕಡಲೆಕಾಯಿ, ಕುಂಬಳಕಾಯಿ ಬೀಜಗಳು ಅಥವಾ ಸೂರ್ಯಕಾಂತಿ ಬೀಜಗಳು. ಇವು ಸಂಜೆಯ ತಿಂಡಿಗೆ ಒಳ್ಳೆಯ ಆಯ್ಕೆ. ಇವುಗಳಲ್ಲಿ ಒಮೆಗಾ-3 ಫೈಬರ್ ಮತ್ತು ಆರೋಗ್ಯಕರ ಕೊಬ್ಬು ಇರುತ್ತದೆ. ಒಂದು ಸಣ್ಣ ಬೌಲ್ನಲ್ಲಿ 8-10 ಬಾದಾಮಿ, 5-6 ಗೋಡಂಬಿ ಮತ್ತು ಸ್ವಲ್ಪ ಕುಂಬಳಕಾಯಿ ಬೀಜಗಳನ್ನು ತೆಗೆದುಕೊಂಡರೆ ನಿಮಗೆ ಶಕ್ತಿ ಸಿಗುತ್ತದೆ ಮತ್ತು ಹಸಿವು ಕಡಿಮೆಯಾಗುತ್ತದೆ. ಎರಡನೆಯದಾಗಿ ಹಣ್ಣುಗಳ ಸಲಾಡ್. ಸಂಜೆಯ ವೇಳೆಯಲ್ಲಿ ಒಂದು ಬೌಲ್ನಲ್ಲಿ ಸೇಬು, ಬಾಳೆಹಣ್ಣು, ದಾಳಿಂಬೆ ಅಥವಾ ಕಿತ್ತಳೆ ಹಣ್ಣನ್ನು ಕತ್ತರಿಸಿ ಸ್ವಲ್ಪ ಚಿಟಿಕೆ ಚಾಟ್ ಮಸಾಲೆ ಅಥವಾ ಒಂದು ಚಮಚ ಜೇನುತುಪ್ಪ ಸೇರಿಸಿ. ಇದು ವಿಟಮಿನ್ಗಳಿಂದ ಸಮೃದ್ಧವಾಗಿರುತ್ತದೆ ಮತ್ತು ಜೀರ್ಣಕ್ಕೂ ಒಳ್ಳೆಯದು. ಇದನ್ನು ತಿನ್ನುವುದರಿಂದ ನಿಮ್ಮ ದೇಹಕ್ಕೆ ಆರೋಗ್ಯಕರ ಶಕ್ತಿಯ ಜೊತೆಗೆ ತಾಜಾತನವೂ ಸಿಗುತ್ತದೆ. ಮೂರನೆಯದಾಗಿ ಒಗ್ಗರಣೆಯಿಲ್ಲದ ಮೊಳಕೆ ಕಾಳುಗಳ ಸಲಾಡ್ ಸೇವಿಸಬಹುದು. ಮಂಡಕ್ಕಿ, ಚಿರಮುರೆ ತಯಾರಿಸಿ ಸೇವನೆ ಮಾಡಬಹುದು. ಕೆಲವು ಟಿಪ್ಸ್. 1. ಸಂಜೆ 5ರಿಂದ 6:30ರ ಒಳಗೆ ತಿಂಡಿ ತಿನ್ನಿ. ಇದರಿಂದ ಜೀರ್ಣಕ್ಕೆ ಸಾಕಷ್ಟು ಸಮಯ ಸಿಗುತ್ತದೆ. 2. ತೈಲದಲ್ಲಿ ಕರಿದ ತಿಂಡಿಗಳನ್ನು ತಪ್ಪಿಸಿ, ಇವು ಆರೋಗ್ಯಕ್ಕೆ ಹಾನಿಕಾರಕ. ಹೀಗೆ ಈ 3 ಆರೋಗ್ಯಕರ ಆಹಾರಗಳನ್ನು ಸಂಜೆಯ ವೇಳೆಯಲ್ಲಿ ತಿನ್ನುವುದರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಈ ಆಹಾರಗಳಲ್ಲಿ ಯಾವುದನ್ನು ನೀವು ಟ್ರೈ ಮಾಡಲಿದ್ದೀರಿ? ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಇಂತಹ ಆರೋಗ್ಯಕರ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.